ಇಲ್ಲಿ ಮನೆ ಎಲ್ಲ ಸ್ಪರ್ಧಿಗಳು ಫುಲ್ಲು ಬೇಜಾರಲ್ಲಿದ್ದಾರೆ, ತುಂಬ ಭಯಾನಕ ಗರಂ ಆಗಿದ್ದಾರೆ. ಕಾರಣ ಏನಪ್ಪ ಅಂದರೆ, ಇಲ್ಲಿ ಬಿಗ್ ಬಾಸ್ ಅವರು ಏನೋ ಒಂದು ಏನೋ ಹೇಳೋರಿದ್ದಾರೆ, ಬಂದು ಕುತ್ಕೋತಾರಲ್ಲಪ್ಪ ಎಲ್ಲರೂ. ಅವಾಗ ಇಲ್ಲಿ Tanisha ಅವರು ಒಬ್ಬರು ಮಿಸ್ಸಿಂಗು. ಎರಡು ಸರ್ತಿ ಕರೀತಾರೆ ಬಿಗ್ ಬಾಸ್ ಅವರು. ಅಂದರೆ ಇವರು ಒಳಗಡೆ ಇನ್ನೂ ಸ್ನಾನ ಮಾಡಿ ಇವಾಗ ರೆಡಿ ಆಗಿ ಬರ್ತಾ ಇದ್ದಾರೆ. ಎಲ್ಲರೂ ಇಲ್ಲಿ ಹೊರಗಡೆ ಕುತ್ಕೊಂಡು ವೇಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಮಾತಾಡ್ತಾರೆ, Tanisha ಏನಪ್ಪ ಅವಳು ಬರೋದೇ ಇಲ್ಲ, ಬರೀ ರೆಡಿ ಆಗೋದ್ರಲ್ಲೇ ಇರ್ತಾಳೆ, ಇಷ್ಟೊಂದು ಲೇಟ್ ಮಾಡಿದ್ರೆ ಹೆಂಗೆ, ಬಿಗ್ ಬಾಸ್ ಅವ್ರು ನಮಗೇನಾದರೂ ಶಿಕ್ಷೆ ಕೊಡಲ್ವಾ ಅಂತ ಎಲ್ಲ ಮಾತಾಡ್ತಾ ಇದ್ದಾರೆ. ಇಲ್ಲಿ Tanisha Tanisha ಅಂತ ಕೂಗ್ತದೆ ಎಲ್ಲರೂ. ಅವಾಗ ಓಡಿ ಬಂದು ಅವಾಗ ಜಾಯಿನ್ ಆಗ್ತಾಳೆ Tanisha. ನೀವೆಲ್ಲರೂ ಎರಡೆರಡು ಅವರ್ ಸ್ನಾನ ಮಾಡ್ತೀರಾ, ನಾವು ಯಾವಾಗ ಸ್ನಾನ ಮಾಡಬೇಕು, ನಮಗೆ ಟೈಮೇ ಇರಲ್ಲ, ಅದಕ್ಕೆ ಲೇಟ್ ಆಗುತ್ತೆ ನನಗೆ ಅಂತ ಇಲ್ಲಿ Tanisha ಬೈತಾ ಇದ್ದಾರೆ. ಏನಿಲ್ಲ, ನಾವೇನು ಎರಡೆರಡು ಅವರ್ ಮಾಡಲ್ಲ, ಸುಮ್ಮನೆ ಏನೋ ಒಂದು ನೆಗೆಟಿವ್ ಪೋರ್ಟ್ರೇ ಮಾಡಿಬಿಡ್ರಿ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಕುತ್ಕೊಳ್ಳಿ, ಎರಡು ಸರ್ತಿ ಬಿಗ್ ಬಾಸ್ ಅನೌನ್ಸ್ ಮಾಡಿದ್ರು ತಾನೇ ಅಂತ ಇಲ್ಲಿ ಎಲ್ಲರೂ ಹೇಳ್ತಾ ಇದ್ದಾರೆ. Tanisha ಅವರು ಆಯ್ತು ಇವಾಗ ಬಂದಿದ್ದೀನಲ್ಲ, ಏನು ನಿಮ್ಮದು ಏನು ರೆಡಿನೂ ಆಗಬಾರ್ದ, ನಾವು ಅಡುಗೆ ಮಾಡಿದ್ದೆ ಗೊತ್ತಾ ಎಷ್ಟೊತ್ತವರೆಗೂ, ಅದು ಗೊತ್ತಿಲ್ಲ ನಿಮಗೆ ಎಷ್ಟು ಕೆಲಸ ಮಾಡ್ತೀನಿ ಅಂತ ಹಂಗೆ ಹಂಗೆ ಹೇಳ್ತಾರೆ.